ಸರ್ಕಾರದ ವತಿಯಿಂದ ಚಿಕ್ಕಮಗಳೂರಿನ ಶಾಸಕರನ್ನು ಒಳಗೊಂಡಂತೆ ಯೋಜನೆ ಅಲ್ಲದ ಯೋಜನೆಗೆ ಬಾಗಿಣವನ್ನು ಅರ್ಪಿಸಿ ಸಂಭ್ರಮಿಸಿದ್ದನ್ನು ನಾವು ನೋಡಿದ್ವಿ. ಅಂದ್ರೆ ಶಾಶ್ವತವಲ್ಲದ ನೀರಿನಲ್ಲಿ ರಾಜಕೀಯ ಮಾಡಲಿಕ್ಕೆ ಇವತ್ತು ಜಿಲ್ಲೆಯ ಕಾಂಗ್ರೆಸ್ ಹೊರಟಿದೆ, ಮಂತ್ರಿಗಳನ್ನು ಒಳಗೊಂಡಿರ್ತಕ್ಕಂಥ. ಎತ್ತಿನಹೊಳೆಯಿಂದ ನೀರನ್ನ ತಂದು ನಾವು ಕೆರೆಗಳನ್ನ ತುಂಬಿಸಿದೀವಿ ಅನ್ನೋದನ್ನ ಮಂತ್ರಿಗಳು ಹೇಳಿದ್ದನ್ನ ನಿಮ್ಮ ಪತ್ರಿಕೆಗಳಲ್ಲಿ ನಾವು ಓದಿದ್ವಿ. ಅದಕ್ಕಿನ್ನೂ ಒಂದು ವರ್ಡು ಸೇರಿಸ್ತಾರೆ, ಹಿಂದೆ ಇದ್ದಂತ ಯಾರಿಗೂ ಕೂಡ ಈ ರೀತಿ ಯೋಚನೆ ಬರಲಿಲ್ಲ, ನಾವು ಅದನ್ನು ತಂದಿದ್ದೀವಿ ಅಂತಕ್ಕಂತ ಒಂದು ಮಾತನ್ನ ಹೇಳಿ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈ ಯೋಜನೆ Chikkamagaluru ಜಿಲ್ಲೆಗೆ ಎತ್ತಿನಹೊಳೆ ಯೋಜನೆ ಇಲ್ಲ. ಆ ಯೋಜನೆ ಇರ್ತಕ್ಕಂಥದ್ದು ಎಲ್ಲಿಗೆ ಅಂತಕ್ಕಂಥದ್ದನ್ನ ನಾವು ನಿಮಗೆ ಸರ್ಕಾರಿ ದಾಖಲೆಗಳ ಮುಖಾಂತರ ತೋರಿಸಕ್ ಬಂದ್ವಿ. ಅಂದ್ರೆ ಆ ಯೋಜನೆ ಏನಾಗುತ್ತೆ, ಆ ಯೋಜನೆ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಕಾಮಗಾರಿ ಚಾನಲಿನ ಕಾಮಗಾರಿ ಆಗಿರೋದಿಲ್ಲ. ಅದಕ್ಕೆ ಎತ್ತಿನಹೊಳೆ ನೀರನ್ನು ಪ್ರಾಯೋಗಿಕವಾಗಿ ಎಲ್ಲಾದ್ರೂ ಒಂದ್ ಕಡೆ ಹರಿಸ್ಬೇಕಾಗಿದೆ. ಆ ಸಂದರ್ಭದಲ್ಲಿ ಎಲ್ಲಿ ಚಾನಲ್ಗಳು ಲಭ್ಯ ಇದೆ ಆ ಕಡೆ ಹರಿಸಿದ್ದಾರೆ. ಅಂದ್ರೆ ಅದು ನಮಗೆ ತಾತ್ಕಾಲಿಕ ಮತ್ತು ಒಂದು ಪ್ರಾಯೋಗಿಕವಾಗಿ ಹರಿಸಿರ್ತಕ್ಕಂಥದ್ದು. ಅಂದ್ರೆ ಈಗ ಯಾವ್ದಾದ್ರು ರಸ್ತೆ ಕೆಟ್ಟಿದ್ರೆ, ಉದಾಹರಣೆಗೆ ಬೈಪಾಸ್ ಬಸವನಹಳ್ಳಿ ಕೆರೆ ಏನಾದ್ರು ರಿಪೇರಿ ಇದ್ರೆ, ರಸ್ತೆ ರಿಪೇರಿ ಇದ್ರೆ ಎಲ್ಲ ವೆಹಿಕಲ್ಗಳು ಕೂಡ ಬೈಪಾಸ್ ಮುಖಾಂತರ ಹಿರೇಮಂಗಳೂರು ಮುಖಾಂತರ ಬರುತ್ತೆ. ಹಂಗಂತ ಅದು ಶಾಶ್ವತವಾಗಿರ್ತಕ್ಕ ಓಡಾಡ್ತಾವ ಅಂತಂದ್ರೆ ಇಲ್ಲ. ಆ ರಸ್ತೆ ರಿಪೇರಿ ಆದಾಗ ಮತ್ತೆ ಬಸವನಹಳ್ಳಿ ಕೆರೆ ಮೇಲೆ ಬಸ್ ಸ್ಟ್ಯಾಂಡಿಗೆ ಬರೋ ಅಂತದ್ದು ವಾಡಿಕೆ. ಅಂದ್ರೆ ಈ ರೀತಿ ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ಯೋಜನೆಯನ್ನ ಸುಳ್ಳು ಹೇಳಿ ಶಾಸಕರು ಮತ್ತು ಮಂತ್ರಿಗಳು ರೈತರನ್ನ ದಿಕ್ತಪ್ಪಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಮ್ಮ ಆರೋಪ. ಇದನ್ನ ಸರ್ಕಾರ ವಿಧಾನಮಂಡಲದಲ್ಲಿ ಪ್ರಶ್ನೆ ಕೇಳ್ತಾರೆ, ಈ ಯೋಜನೆ ಚಿಕ್ಕಮಗಳೂರಿಗೆ ಇದೆಯಾ ಅಂತ. ಸರ್ಕಾರ ಉತ್ತರ ಕೊಡುತ್ತೆ, ಕೆರೆ ತುಂಬಿಸುವ ಯಾವುದೇ ನೀರಿನ ಹಂಚಿಕೆ ಆಗಿರುವುದಿಲ್ಲ Chikkamagaluru ಜಿಲ್ಲೆ. ಈ ಯೋಜನೆಯಡಿ Chikkamagaluru ಜಿಲ್ಲಾ ವ್ಯಾಪ್ತಿಯ ಯಾವ ಕೆರೆಗಳನ್ನು ತುಂಬಿಸಲು ಸರ್ಕಾರ ಉದ್ದೇಶಿಸಿಲ್ಲ. ಮತ್ತೆ ಅದೆಲ್ಲಿಗೆ ಹೋಗುತ್ತೆ ನೀರು ಅಂತಂದ್ರೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ ಜಿಲ್ಲೆಗಳಿಗೆ ಹೋಗುತ್ತೆ ಈ ಯೋಜನೆ. ಹಾಗಾಗಿ ಈ ಯೋಜನೆನೇ ಇಲ್ಲಿಗಿಲ್ಲ, ಅದನ್ನ ಸಂಭ್ರಮಿಸಬೇಡಿ. ನಾವೇ ವಿನಂತಿ ಮಾಡೋದು ಮತ್ತು ಆಗ್ರಹ ಮಾಡೋದೇನು ಅಂತಂದ್ರೆ, ನೀವು ಬಾಗಿಲ ಬಿಟ್ಟಿರ್ತಕ್ಕಂಥದ್ದು ಅದು ಖುಷಿನೇ, ಅದು ಬೇರೆ ವಿಚಾರ. ನೀವು ಅದನ್ನ ಶಾಶ್ವತಗೊಳಿಸಿ ನಮ್ಮ ಜಿಲ್ಲೆಗೆ ಈ ಏನು ನೀರು ಹರಿತಾ ಇದೆ ಅದನ್ನ ಸರ್ಕಾರದಿಂದ ಅನುಮೋದಿಸಿ ನೀರಿನ ಅಲೋಕೇಶನ್ ಮಾಡಿಸಿ ನಮ್ಮ ಜಿಲ್ಲೆಗೆ ಆ ನೀರು ಹರಿಸಿ ಅಂತಕ್ಕಂಥ ಆಗ್ರಹವನ್ನ ತಮ್ಮ ಮೂಲಕ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ರಣಘಟ್ಟ ಯೋಜನೆಯಲ್ಲಿ ಪ್ರಾರಂಭ ಮಾಡಿ ಈ ಏನು ಬೆಳವಾಡಿ ಮತ್ತು ದೇವನೂರು ಕೆರೆಗಳಿಗಿದೆಯೋ ಅದು ಬಹುತೇಕ ಕಾಮಗಾರಿ ಮುಗಿದಿದೆ. ಇನ್ನು ಅಲ್ಪ ಸ್ವಲ್ಪ ಕಾಮಗಾರಿ ಉಳಿದಿದೆ. ಅದನ್ನ ಬೇಗ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನ ಮಾಡಿಸಿ ಅದಕ್ಕೆ ನೀರು ಕೊಡ್ತಕ್ಕಂಥ ಬದ್ಧತೆಯನ್ನ ಮಾಡ್ರಿ ಅಂತಕ್ಕಂಥದ್ನ ಶಾಸಕರಿಗೆ ಮತ್ತು ಮಂತ್ರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಮೊನ್ನೆ ಜಿಲ್ಲಾ ಮಂತ್ರಿಗಳು ತಮ್ಮ ಮಾಧ್ಯಮದಲ್ಲೇ ನೋಡಿದೆ, ನಾವು ಕೆಲವು ಪ್ರಶ್ನೆಗಳನ್ನ ಕೇಳಿದ್ವಿ, ಜನಪರವಾಗಿರ್ತಕ್ಕಂಥ ಜನರಿಗೆ ಬೇಕಾಗಿರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನು ಕೇಳಿದ್ವಿ. ಆದ್ರೆ ಅವರು ಉತ್ತರವನ್ನ ಅದಕ್ಕೂ ಸಮರ್ಪಕ ಕೊಟ್ಟಿಲ್ಲ, ಮತ್ತೆ ನಮಗೆ ಮಾಹಿತಿ ಕೊರತೆ ಇದೆ ಅಂತ ಹೇಳಿದ್ದಾರೆ. ಮಾಹಿತಿ ಕೊರತೆ ಏನು ಅಂತಂದ್ರೆ, ತಮಗೆ ನಾನು ಕೊಟ್ಟಿದ್ದೇನೆ, ಒಂದು ಗಂಗಾ ಕಲ್ಯಾಣ ಕೊರದಿಲ್ಲ ಅಂತ ಹೇಳಿದೆ. ನಾವು ಇಷ್ಟು ಗಂಗಾ ಕಲ್ಯಾಣ ಕೊರೆದಿದ್ದೀವಿ ಅಂತ ಅವ್ರ ಉತ್ತರದಲ್ಲಿ ಹೇಳ್ಬೇಕಾಗಿತ್ತು. ನಾನು ಒಂದು BPL card ಕೊಟ್ಟಿಲ್ಲ ಅಂತಂದೆ, ಅವರು ಇಷ್ಟು BPL card ಕೊಟ್ಟಿದ್ದೀವಿ ಅಂತ ಹೇಳ್ಬೇಕಿತ್ತು. ನ್ಯಾಯಬೆಲೆ ಅಂಗಡಿ ಕೊಟ್ಟಿಲ್ಲ ಅಂತ ಹೇಳಿದೆ, ನಾವು ಇಷ್ಟು ನ್ಯಾಯಬೆಲೆ ಅಂಗಡಿ ಕೊಟ್ಟಿದ್ದೀವಿ, ಗೊಲ್ಲರಟ್ಟಿಗಳಿಗೆ ಕೊಟ್ಟಿದ್ದೀವಿ, ತಾಂಡಾಗಳಿಗೆ ಕೊಟ್ಟಿದ್ದೀವಿ ಹೇಳ್ಬೇಕಾಗಿತ್ತು. 50, 53, 57 ಅಲ್ಲಿ ಯಾವುದೇ ಅರ್ಜಿ ಒಬ್ಬ ರೈತನಿಗೂ ಕೂಡ ನೀವು ಮಂಜೂರು ಮಾಡಿಲ್ಲ ಅಂತ ಹೇಳಿದ್ವಿ, ನಾವಿಷ್ಟು ಮಾಡಿದೀವಿ ಅಂತ ಹೇಳ್ಬೇಕಾಗಿತ್ತು. ಇದಕ್ಕೆ ಯಾವ್ದಕ್ಕೂ ಉತ್ತರ ಕೊಡ್ಲಿಲ್ಲ, ನಮಗೆ ಮಾಹಿತಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಅವರು ಈ ಜಿಲ್ಲೆಗೆ ಯಾರು ಯೋಚನೆ ಮಾಡಿಲ್ಲ, ನಾವು ಎತ್ತಿನಹೊಳೆ ಮುಖಾಂತರ ನೀರು ಕೊಟ್ಟಿದ್ದೀವಿ ಅಂತ ಹೇಳಿದ್ವಿ. ಹಾಗಾದ್ರೆ ಇದೇ ಸರ್ಕಾರ ಈ ಉತ್ತರಕ್ಕೆ ಏನ್ ಹೇಳ್ತಾರೆ? ಯಾರಿಗ್ ಮಾಹಿತಿ ಕೊರತೆ ಇದೆ ಅನ್ನೋದನ್ನ ನೀವು ವಿಮರ್ಶೆ ಮಾಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತೀವಿ. 29/7/29 ಭದ್ರಾ ಉಪಕಣಿವೆ ಯೋಜನೆ ಅಡಿಯಲ್ಲಿ ಸುಮಾರು 100 ಜಿಲ್ಲೆಗೆ 197 ಕೆರೆಗಳಿಗೆ, ಕಡೂರು, ತರೀಕೆರೆ, Chikkamagaluru ಜಿಲ್ಲೆಗಳಿಗೆ 1180.80 ಕೋಟಿ ರೂಪಾಯಿಗಳ ಮಂಜೂರು ಮಾಡಿಸಿ, ಆಡಳಿತಾತ್ಮಕ ಅನುಮೋದನೆ ಕೊಡಿಸಿ, ಆರ್ಥಿಕ ಇಲಾಖೆಯಿಂದ ಅನುಮೋದನೆಗೊಂಡು ಕೆಲಸ ಪ್ರಾರಂಭ ಆಗುತ್ತೆ. ನಮ್ಮ ಸರ್ಕಾರ ಇದ್ದಾಗ ಮೊದಲನೇ ಹಂತದ ಕಂಪ್ಲೀಟ್ ಕಾಮಗಾರಿ ಪೂರ್ಣಗೊಳ್ಳುತ್ತೆ. 403 ಕೋಟಿ ಇರ್ಬೋದು, ಇಲ್ಲಿದೆ ದಾಖಲೆ. ಅದಾದ ನಂತರ ಎರಡನೇ ಹಂತದ ಕಾಮಗಾರಿ ಒಂದು ಹಂತದಲ್ಲಿ ಮುಗಿಯಕ್ಕೆ ಬಂದಿದೆ. ಇವಾಗ ಮೂರನೇ ಹಂತದ ಕಾಮಗಾರಿ ಪ್ರಾರಂಭ ಆಗ್ಬೇಕಾಗಿದೆ. ಈ ಸರ್ಕಾರ ಬಂದಾಗಿನಿಂದ ಅದಕ್ಕೆ ಇವತ್ತಿನ ತನಕ ಹಣ ಬಿಡುಗಡೆ ಮಾಡಲಿಲ್ಲ. ಅದನ್ನ ಮಾಡಿ ಕೆರೆಗೆ ನೀರು ತುಂಬಿಸಿ ಆ ರೀತಿ ಬದ್ಧತೆಯನ್ನು ಇಟ್ಕೊಂಡು ನೀರಾವರಿ ಯೋಜನೆಗಳನ್ನ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡಿ ಅರ್ಧ ಅಂತಕ್ಕಂಥದ್ದು ಆಗ್ರಹ. ಈಗೇನು ನೀವು ಬೇರೆ ನೀರನ್ನು ತಂದು ರೈತರಿಗೆ ಸುಳ್ಳು ಹೇಳ್ತಾ ಇದ್ದೀರೋ ಅದೇನಾರು ಹೇಳಿ, ನಾವು ಅಭಿವೃದ್ಧಿ ವಿಚಾರದಲ್ಲಿ ರೈತರಿಗೆ ನೀರಾವರಿ ತರ್ತಕ್ಕಂಥ ವಿಚಾರದಲ್ಲಿ ನಮ್ದು ರಾಜಕೀಯ ಇಲ್ಲ. ನೀವು ಈ ರೀತಿ ಮೂಲ ಯೋಜನೆಗಳು ಅಂದ್ರೆ ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳು ಮತ್ತೆ ತಲತಲಾಂತರಕ್ಕೂ ಕೂಡ ಅದು ನೀರು ಶಾಶ್ವತವಾಗಿರ್ತಕ್ಕಂಥ ಯೋಜನೆಗಳಿಗೆ ನೀವು ಒತ್ತು ಕೊಟ್ಟು ಕೆಲಸ ಮಾಡಬೇಕು. ಅದಕ್ಕೆ ನೀವು ಬೇಗ ಕೆಲಸ ಮಾಡಿಸಿ. ಅಂದ್ರೆ ಭದ್ರಾ ಉಪಕರಣೆ ಯೋಜನೆಯ 197 ಕೆರೆಗಳಿಗೆ ನೀರು ತುಂಬಿಸೋದಿದೆ, ಅದಕ್ಕೆ ನೀರು ತುಂಬಿಸೋದಕ್ಕೆ ಹಣ ಬಿಡುಗಡೆಗೊಳಿಸಿ ಬೇಗ ಕಾಮಗಾರಿ ಮಾಡಿ ಅಂತಕ್ಕಂಥ ಆಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಪ್ರಜಾಸತ್ಯತೆಯನ್ನ ತಿಳ್ಕೊಂಡಿದ್ದು ಕೂಡ ರೈತ ಸಂಘಟನೆಗಳು, ಜನಧ್ವನಿ ಸಂಘಟನೆಗಳು, ನೀರಾವರಿ ಹೋರಾಟ ಸಮಿತಿ, ಆ ನೀರಾವರಿ ಹೋರಾಟ ಸಮಿತಿಯಲ್ಲಿ ನಾನು ಒಬ್ಬ ಫೌಂಡರ್ ಸದಸ್ಯನಾಗಿ ಹೇಳ್ತಾ ಇದ್ದೀನಿ. ನಾವು ಬಿಜೆಪಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಎಲ್ಲದಕ್ಕೂ ಕೂಡ ಹೋರಾಟಗಳನ್ನ ಮಾಡ್ತಾ ಇದ್ದನ್ನ ಜಿಲ್ಲೆಯ ಪತ್ರಕರ್ತರಾಗಿ, ಜಿಲ್ಲೆಯ ಅಭಿವೃದ್ಧಿ ಪರ ಕಾಳಜಿ ಇರ್ತಕ್ಕಂಥ ಪತ್ರಕರ್ತರುಗಳು ತಾವೆಲ್ಲ ಇರೋದ್ರಿಂದ ತಾವು ನೋಡಿದ್ದೀರಿ. ಈ ರೀತಿ ಸತ್ಯವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಈಗ ಯಾಕೆ ಧ್ವನಿ ಎತ್ತುತ್ತಿಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಕಾಂಗ್ರೆಸ್ಸಿಗೆ ಏನಾದ್ರು ಈ ಸಂಘಟನೆಗಳು ಅನುಯಾಯಿಗಳಾಗಿದ್ದಾರೋ ಅಥವಾ ಕಾಂಗ್ರೆಸ್ಸಿಗೆ ಹಣ ಇಟ್ಟಿದಾರೋ ಅಂತಕ್ಕಂಥದ್ದಕ್ಕೂ ಕೂಡ ರೈತ ಸಂಘಗಳು, ಜನಧ್ವನಿ ಸಂಘಟನೆಗಳು ಉತ್ತರ ಕೊಡಬೇಕಾಗುತ್ತೆ. ಎತ್ತಿನಹೊಳೆ ಎಲ್ಲಿಗೆ ಹೋಗಿತ್ತು, ಎಲ್ಲಿಗಾಗಿದೆ ಅಂತಕ್ಕಂಥ ಸತ್ಯ, ಸಂಪೂರ್ಣ ಆಗಿರ್ತಕ್ಕಂಥ ಸತ್ಯ ವಿಚಾರಗಳು ಕೂಡ ಆ ಹೋರಾಟಗಾರರಿಗೆ ಗೊತ್ತಿದೆ. ಅವ್ರ್ಯಾಕೆ ಪ್ರಶ್ನೆ ಮಾಡ್ತಿಲ್ಲ, ರೈತರಿಗೆ ನೈಜವಾಗಿರ್ತಕ್ಕಂಥ ಘಟನೆಗಳನ್ನ ಯಾಕೆ ಹೇಳ್ತಿಲ್ಲ ಅಂತಕ್ಕಂಥದ್ದು ಕೂಡ ನಮಗೆ ಅನುಮಾನಾಸ್ಪದವಾಗಿ ಕಾಣ್ತಾ ಇದೆ. ಈ ರೀತಿ ಸಂಘಟನೆಗಳು ಜನಪರವಾಗಿ ಆಲೋಚನೆ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾನು ತಮ್ಮ ಮೂಲಕ ಮಾಡ್ತಾ ಇದ್ದೀನಿ.
Isiri Today, voice of democracy.